ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 100ಕ್ಕೂ ಅಧಿಕ ವಿಜ್ಞಾನದ ಪ್ರಶ್ನೆಗಳನ್ನು ತೆಗೆದುಕೊಂಡು ಬಂದಿದ್ದೀವಿ. ಈ ಎಲ್ಲ ಪ್ರಶ್ನೆಗಳು PDO ಎಕ್ಸಾಮ್ಗೆ ತುಂಬ ಇಂಪಾರ್ಟೆಂಟ್ ಆಗಿರುವ ಪ್ರಶ್ನೆಗಳಾಗಿದ್ದು ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಹಾಗೆ ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ. ಕಬ್ಬಿಣದ ಸಂಯುಕ್ತಗಳ ಕಲೆಗಳನ್ನು ತೆಗೆದುಹಾಕಲು ಕೆಳಗಿನ ಸಾವಯವ ಸಂಯುಕ್ತಗಳಲ್ಲಿ ಯಾವುದನ್ನು ಬಳಸಲಾಗುತ್ತೆ? ಸರಿಯಾದ ಉತ್ತರ ಆಪ್ಷನ್ ಎ ಆಕ್ಸಾಲಿಕ್ ಆಮ್ಲ. ನೋಡಿ, ಕಬ್ಬಿಣದ ಸಂಯುಕ್ತಗಳ ಕಲೆಗಳನ್ನು ತೆಗೆದುಹಾಕೋದಕ್ಕೆ ಆಕ್ಸಾಲಿಕ್ ಆಸಿಡ್ ಅನ್ನು ಬಳಸಲಾಗುತ್ತೆ ಸಾವಯವ ಸಂಯುಕ್ತಗಳಲ್ಲಿ. So option A is the right answer. ಈ ಕೆಳಗಿನ ವಸ್ತುವಿನ ವಾಸನೆಯು ಎಥನೋಯಿಕ್ ಆಮ್ಲಕ್ಕೆ ಹೋಲುತ್ತದೆ. ಕೆಳಗಿನ ಯಾವ ವಸ್ತುವಿನ ವಾಸನೆ ಎಥನೋಯಿಕ್ ಆಸಿಡ್ಗೆ ಹೋಲಿಕೆ ಇದೆ ಅಂತ. ಸರಿಯಾದ ಉತ್ತರ ಆಪ್ಷನ್ ಸಿ ವಿನೆಗರ್. ವಿನೆಗರ್ನ ವಾಸನೆ ಇದೆಯಲ್ಲ, ಇದು ಎಥನೋಯಿಕ್ ಆಮ್ಲಕ್ಕೆ ಹೋಲಿಕೆ ಆಗುತ್ತೆ. ಕೆಳಗಿನವುಗಳಲ್ಲಿ ಯಾವುದು ಆಕ್ಸಿ ಆಸಿಡ್ ಅನ್ನು ರೂಪಿಸುವುದಿಲ್ಲ? ಕೆಳಗಿನವುದಲ್ಲಿ ಯಾವುದು ಆಕ್ಸಿ ಆಸಿಡ್ ಅನ್ನು ರೂಪಿಸೋದಿಲ್ಲ? ಸರಿಯಾದ ಉತ್ತರ fluorine. Option D is the right answer. ಆವರ್ತನೀಯ ಕೋಷ್ಟಕವನ್ನು ಸಿದ್ಧಗೊಳಿಸಿದವರು ಯಾರು? ಆವರ್ತ ಕೋಷ್ಟಕದ ಜನಕ ಅಂತ ಇವ್ರನ್ನ ಕರಿತೀವಿ, ಯಾರು ಅಂತ ಕೇಳ್ತಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ಮೆಂಡಲಿವ್. ಆವರ್ತ ಕೋಷ್ಟಕದ ಜನಕ ಇವ್ರನ್ನ ಆವರ್ತ ಕೋಷ್ಟಕದ ಜನಕ ಅಂತ ಕರಿತೀವಿ, ಮೆಂಡಲಿವ್, ಡಿಮಿಟ್ರಿ ಮೆಂಡಲಿವ್. ಆಧುನಿಕ ಆವರ್ತಕ ಕೋಷ್ಟಕದಲ್ಲಿನ ಪ್ರಥಮ ಮೂಲ ಧಾತು ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಜಲಜನಕ. ಆಧುನಿಕ ಆವರ್ತಕ ಕೋಷ್ಟಕದಲ್ಲಿನ ಪ್ರಥಮ ಮೂಲಧಾತುಗಳನ್ನು ವ್ಯವಸ್ಥೆಗೊಳಿಸುವಂತಹ ಆಧಾರ ಯಾವುದು? ಸೊ ಪ್ರಥಮ ಮೂಲಧಾತುಗಳನ್ನು ಯಾವ ಆಧಾರದ ಮೇಲೆ ವ್ಯವಸ್ಥೆಗೊಳಿಸಲಾಗಿದೆ ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಸಿ ಪರಮಾಣು ಸಂಖ್ಯೆ. ಈ ಅನಿಲದಲ್ಲಿ ಮಾತ್ರ ಎಲೆಕ್ಟ್ರಾನ್ಗಳ ಅಷ್ಟಕ ಜೋಡಣೆ ಇರೋದಿಲ್ಲ. ಕೆಳಗಿನ ಯಾವ ಅನಿಲದಲ್ಲಿ ಮಾತ್ರ ಎಲೆಕ್ಟ್ರಾನ್ಗಳ ಅಷ್ಟಕ ಜೋಡಣೆ ಇರೋದಿಲ್ಲ, ಕಂಡು ಬರೋದಿಲ್ಲ ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಡಿ ಓಜೋನ್. ಆವರ್ತಕ ಕೋಷ್ಟಕದಲ್ಲಿರುವ ಅಡ್ಡ ಸಾಲುಗಳನ್ನು ಹೀಗೆ ಕರೆಯುತ್ತಾರೆ. ಆವರ್ತಕ ಕೋಷ್ಟಕದಲ್ಲಿ ಈ ರೀತಿ ಸಾಲುಗಳಿರ್ತಲ್ಲ, ಈ ರೀತಿಯ ಅಡ್ಡ ಸಾಲುಗಳನ್ನು ಏನಂತೇಳಿ ಕರೀತಾರೆ ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಸಿ ಆವರ್ತಕಗಳು, ಆವರ್ತಗಳು ಅಂತ ಕರಿತೀವಿ. Option C is the right answer. ನೈಸರ್ಗಿಕವಾಗಿ ದೊರೆಯುವ ಒಟ್ಟು ಧಾತುಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ ಆಪ್ಷನ್ ಬಿ 94. ನೈಸರ್ಗಿಕವಾಗಿ ಒಟ್ಟು 94 ಧಾತುಗಳು ಧಾತುಗಳು ದೊರೀತವೆ. ಐಸೋಟೋಪ್ಗಳ ರಾಸಾಯನಿಕ ಗುಣಲಕ್ಷಣಗಳು ಯಾವ ರೀತಿ ಆಗಿರುತ್ತೆ ಅಂತ. ಸರಿಯಾದ ಉತ್ತರ ಆಪ್ಷನ್ ಎ ಒಂದೇ ಆಗಿರಬೇಕು. ಐಸೋಟೋಪ್ಗಳ ರಾಸಾಯನಿಕ ಗುಣಲಕ್ಷಣಗಳು ಒಂದೇ ಆಗಿರಬೇಕಾಗತ್ತೆ. Option A is the right answer. ಇದು ಸ್ವಾಭಾವಿಕವಾಗಿ ಸಿಗುವ ಭಾರವಾದ ಧಾತು. ಯಾವುದು ಸ್ವಾಭಾವಿಕವಾಗಿ ಸಿಗುವಂತಹ ಭಾರವಾದ ಧಾತು ಆಗಿದೆ ಅಂತ ಕೇಳಿದ್ರೆ ಸರಿಯಾದ ಉತ್ತರ option C uranium. Option C is the right answer. ಆವರ್ತಕ ಕೋಷ್ಟಕದಲ್ಲಿ ಯಾವುದು ಹಗುರವಾದ ಮೂಲಧಾತುವಾಗಿದೆ? ಹಗುರವಾದಂತಹ ಲೈಟೆಸ್ಟ್ ಮೂಲಧಾತು ಆಗಿದೆ ಅಂತ. ಸರಿಯಾದ ಉತ್ತರ ಆಪ್ಷನ್ ಎ ಹೈಡ್ರೋಜನ್. ಆವರ್ತಕ ಕೋಷ್ಟಕದಲ್ಲಿ ಎಷ್ಟು ಗುಂಪುಗಳನ್ನು ಕಾಣ್ತೀವಿ? ಆವರ್ತಕ ಕೋಷ್ಟಕದಲ್ಲಿರುವ ಗುಂಪುಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ 18 ಗುಂಪುಗಳನ್ನು ಕಾಣ್ತೀವಿ. Option C is the right answer. ಅತ್ಯಧಿಕ ಮೊದಲ ಅಯಾನೀಕರಣ ಶಕ್ತಿಯನ್ನು ಹೊಂದಿರುವ ಅಂಶ ಯಾವುದು? ಅತ್ಯಧಿಕ ಮೊದಲ ಅಯಾನೀಕರಣ ಶಕ್ತಿಯನ್ನು ಹೊಂದಿರುವಂತಹ ಅಂಶ ಯಾವುದು? ಸರಿಯಾದ ಉತ್ತರ helium. Option B is the right answer. Helium is the right answer. ಈ ಕೆಳಗಿನ ಯಾವ ಧಾತು ವಾಣಿಜ್ಯ ಗೊಬ್ಬರಗಳಲ್ಲಿ ಕಂಡುಬರುವ ಸಾಧ್ಯತೆ ಕಡಿಮೆ? ಗೌರ್ಮೆಂಟ್ ಗೊಬ್ಬರದಲ್ಲಿ, ನಾವೇನು ಗೌರ್ಮೆಂಟ್ ಗೊಬ್ಬರ ಅಂತೀವಲ್ಲ, ಈ ಗೌರ್ಮೆಂಟ್ ಗೊಬ್ಬರಗಳಲ್ಲಿ ಕಂಡುಬರೋ ಸಾಧ್ಯತೆ ಇರಲ್ಲ ಅಂತ. ಸರಿಯಾದ ಉತ್ತರ silicon. Option D is the right answer. ಸಾಮಾನ್ಯವಾಗಿ ವಾಣಿಜ್ಯ ಧಾತು ಗೊಬ್ಬರಗಳಲ್ಲಿ ಸಾರಜನಕ, ಫಾಸ್ಫರಸ್ ಮತ್ತು ಪೊಟ್ಯಾಷಿಯಂ ಇರುತ್ತೆ. ಈ ಕೆಳಗಿನವುಗಳಲ್ಲಿ ಯಾವುದು ಹೆಚ್ಚಿನ ದ್ರವ್ಯರಾಶಿಯನ್ನು ಹೊಂದಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ ನ್ಯೂಟ್ರಾನ್. ನ್ಯೂಟ್ರಾನ್ ಅತಿ ಹೆಚ್ಚು ದ್ರವ್ಯರಾಶಿಯನ್ನು ಹೊಂದಿರುವಂಥದ್ದು. Option C is the right answer. ಹೆಚ್ಚಿನ ಅಯಾನೀಕರಣ ಸಾಮರ್ಥ್ಯವನ್ನು ಹೊಂದಿರುವ ಧಾತು ಯಾವುದು? ಸರಿಯಾದ ಉತ್ತರ helium. Option C is the right answer. ಇದು ಹೆಚ್ಚಿನ ಅಯಾನೀಕರಣ ಸಾಮರ್ಥ್ಯವನ್ನು ಹೊಂದಿದೆ. ಈ ಕೆಳಗಿನವುಗಳಲ್ಲಿ ಯಾವುದನ್ನು PVC ಪೈಪುಗಳ ತಯಾರಿಕೆಯಲ್ಲಿ ಬಳಸಲಾಗುತ್ತೆ? ಸರಿಯಾದ ಉತ್ತರ ಆಪ್ಷನ್ ಸಿ ವಿನೈಲ್ ಕ್ಲೋರೈಡ್. ಹಾಗಾಗಿ ಇದಕ್ಕೆ PVC ಅಂತ ಕರಿತೀವಿ. PVC ಅಂದರೆ ಪಾಲಿ ವಿನೈಲ್ ಕ್ಲೋರೈಡ್ ಅಂತ ಅರ್ಥ. ಕೆಳಗಿನವುಗಳಲ್ಲಿ ಹೊಸ ಬ್ರಾಂಡಿನ ಮಾರ್ಗಗಳಲ್ಲಿರುವ ಪ್ರಮುಖ ಘಟಕಗಳು ಯಾವುವು? ಸರಿಯಾದ ಉತ್ತರ ಆಪ್ಷನ್ ಎ ಸಲ್ಫರ್ ಅಂಶಗಳು.
ನೈಲಾನ್ ತಯಾರಿಕೆಯಲ್ಲಿ ಉಪಯೋಗಿಸಲ್ಪಡುವ ವಸ್ತು ಯಾವುದು? ಯಾವುದನ್ನು ನೈಲಾನ್ನ ತಯಾರಿಕೆಯಲ್ಲಿ ಬಳಸಲಾಗುತ್ತೆ? ಸರಿಯಾದ ಉತ್ತರ ಕ್ಯಾಪ್ರೋಲ್ಯಾಕ್ಟಮ್. ಕ್ಯಾಪ್ರೋಲ್ಯಾಕ್ಟಮ್ ಅನ್ನು ನೈಲಾನ್ ತಯಾರಿಕೆಯಲ್ಲಿ ಬಳಸಲಾಗುತ್ತೆ. ಗುಂಡು ನಿರೋಧಕ ವಸ್ತುವನ್ನು ತಯಾರಿಸಲು ಬಳಸಲಾಗುವ ಪಾಲಿಮರ್ ಯಾವುದು? ಸರಿಯಾದ ಉತ್ತರ ಪಾಲಿಕಾರ್ಬೋನೇಟ್ಗಳು. ಪಾಲಿಕಾರ್ಬೋನೇಟ್ಗಳನ್ನು ಗುಂಡು ನಿರೋಧಕ ವಸ್ತುಗಳಲ್ಲಿ ಬಳಸಲಾಗುತ್ತೆ. ಅಗ್ನಿಶಾಮಕ ದಳದವರ ವಸ್ತ್ರವು ಯಾವ ಬಗೆಯ, ಯಾವ ರೀತಿಯ ಪ್ಲಾಸ್ಟಿಕ್ನಿಂದ ಕೂಡಿರುತ್ತೆ? ಸರಿಯಾದ ಉತ್ತರ option C melamine. Option C melamine. Borax ಕೆಳಗಿನ ಖನಿಜದ ರೂಪವಾಗಿದೆ. ಯಾವ ಖನಿಜದ ರೂಪವಾಗಿದೆ? ಸರಿಯಾದ ಉತ್ತರ ಅಲ್ಯೂಮಿನಿಯಂ. ಇದಕ್ಕೆ ಬೋರಾಕ್ಸ್ ಅಲ್ಯೂಮಿನಿಯಂ ಅಂತ ಕೂಡ ಕರೀತಾರೆ. Borax aluminium. ಸಾಬೂನು ತಯಾರಿಕೆಯಲ್ಲಿ ಅತಿ ಮುಖ್ಯವಾಗಿ ಬಳಸುವ ಕಚ್ಚಾ ತೈಲ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಎಣ್ಣೆ. ಸಾಬೂನು ತಯಾರಿಕೆಯಲ್ಲಿ, ಸೋಪ್ನ ತಯಾರಿಕೆಯಲ್ಲಿ ಎಣ್ಣೆಯನ್ನು ಅತ್ಯಂತ ಹೆಚ್ಚಾಗಿ ಬಳಸಲಾಗುತ್ತೆ. ಸಿಲಿಕಾನ್ ಕಾರ್ಬೈಡ್ ಅನ್ನು ಕೆಳಗಿನ ಯಾವುದರಲ್ಲಿ ಉಪಯೋಗಿಸಲಾಗುತ್ತೆ? ಸಿಲಿಕಾನ್ ಕಾರ್ಬೈಡ್. ಸರಿಯಾದ ಉತ್ತರ ಗಟ್ಟಿಯಾದ ವಸ್ತುವನ್ನು, ಬಹಳ ಗಟ್ಟಿಯಾದ ವಸ್ತುವನ್ನು ಕತ್ತರಿಸಲು ಸಿಲಿಕಾನ್ ಕಾರ್ಬೈಡ್ ಅನ್ನು ವಜ್ರದ ರೀತಿ ಬಳಸಲಾಗುತ್ತೆ. ವಜ್ರದ ರೀತಿಯಲ್ಲಿ ಬಳಸಲಾಗುತ್ತೆ. ಕೆಳಗಿನವರಲ್ಲಿ ಜೆನೆಟಿಕ್ಸ್ ಇದರ ಸಂಸ್ಥಾಪಕ ಯಾರು? ಜೆನೆಟಿಕ್ಸ್ನ ಸಂಸ್ಥಾಪಕ ಯಾರು ಅಂತ ಕೇಳ್ತಾರೆ. ಸರಿಯಾದ ಉತ್ತರ J J Mendel. J J Mendel ಇದಾರಲ್ಲ, ಇವರು ಜೆನೆಟಿಕ್ನ ಸಂಸ್ಥಾಪಕರು. Option B is the right answer. ಕೆಳಗಿನವರಲ್ಲಿ dynamite ಕಂಡುಹಿಡಿದವರು ಯಾರು? ಸರಿಯಾದ ಉತ್ತರ ಆಲ್ಫ್ರೆಡ್ ನೊಬೆಲ್. ಆಲ್ಫ್ರೆಡ್ ನೊಬೆಲ್ ಅವರು ಡೈನಮೈಟ್ ಅನ್ನು ಕಂಡುಹಿಡಿತಾರೆ. Option D is the right answer. ಕೆಳಗಿನವುಗಳಲ್ಲಿ ವಂಶವಾಹಿಗಳ ಕಾರ್ಯ ಏನು? ಸರಿಯಾದ ಉತ್ತರ ಆಪ್ಷನ್ ಬಿ, ಇದು ಪ್ರೋಟೀನ್ ಸಂಶ್ಲೇಷಣೆ ಮತ್ತು ಅನುವಂಶೀಯತೆಯನ್ನು ಸಂಶ್ಲೇಷಣೆ ಮಾಡುತ್ತೆ. ಪ್ರೋಟೀನ್ ಸಂಶ್ಲೇಷಣೆ ಮತ್ತು ಅನುವಂಶೀಯತೆಯನ್ನು ಸಂಶ್ಲೇಷಣೆ ಮಾಡುತ್ತೆ. ಯಾವುದು? ವಂಶವಾಹಿಗಳು. ಬ್ಯಾಕ್ಟೀರಿಯಾಗಳಲ್ಲಿರುವ ಕ್ರೋಮೋಸೋಮ್ಗಳ ಸಂಖ್ಯೆ ಎಷ್ಟು? ಬ್ಯಾಕ್ಟೀರಿಯಾದಲ್ಲಿ ಎಷ್ಟು ಕ್ರೋಮೋಸೋಮ್ ಇರುತ್ತೆ? ಸರಿಯಾದ ಉತ್ತರ ಆಪ್ಷನ್ ಬಿ, ಒಂದು ಕ್ರೋಮೋಸೋಮ್ ಇರುತ್ತೆ. Option B is the right answer. ಹೂವಿನ ಬಣ್ಣಕ್ಕೆ ಕಾರಣ ಏನು? ಹೂವು ನಾನಾ ರೀತಿಯ ಬಣ್ಣದಲ್ಲಿ ಕಂಗೊಳಿಸುತ್ತೆ, ಕಾಣಿಸುತ್ತೆ. ಸೊ ಈ ಬಣ್ಣಕ್ಕೆ ಕಾರಣ ಏನು? ಸರಿಯಾದ ಉತ್ತರ ಫೈಟೋಕ್ರೋಮ್ಸ್. ಫೈಟೋಕ್ರೋಮ್ಸ್ಗಳು ಹೂವಿನ ಬಣ್ಣಕ್ಕೆ ಕಾರಣಗಳು. ಮನುಷ್ಯನ ಚರ್ಮದ ಬಣ್ಣಕ್ಕೆ ಕಾರಣ ಮೆಲಾನಿನ್.
ಚರ್ಮದ ಬಣ್ಣಕ್ಕೆ ಕಾರಣವಾಗುತ್ತೆ ಇದು. ವಂಶವಾಹಿನಿಯು ಯಾವ ರೀತಿಯ ಒಂದು ವಿಚಾರವಾಗಿದೆ ಅಂತ ಕೇಳಿದರೆ ಸರಿಯಾದ ಉತ್ತರ ಇದೊಂದು ಅನುವಂಶೀಯತೆಯ ಭಾಗ. ವಂಶವಾಹಿನಿ ಇದೆಯಲ್ಲ, ಇದು ಅನುವಂಶೀಯತೆ ಒಂದು ಭಾಗವಾಗಿದೆ. ಹೆರಿಡಿಟಿ ಮತ್ತು ಬ್ರೀಡಿಂಗ್ಸ್ ಇದರ ಅಧ್ಯಯನವನ್ನು ಏನಂತೇಳಿ ಕರೀತಾರೆ? ಹೆರಿಡಿಟಿ ಮತ್ತು ಬ್ರೀಡಿಂಗ್ಗಳ ಅಧ್ಯಯನವನ್ನು ಏನಂತ ಕರೀತಾರೆ? ಸರಿಯಾದ ಉತ್ತರ ಜೆನೆಟಿಕ್ಸ್ ಅಂತ ಕರೀತಾರೆ. Genetics. Option B is the right answer. DNA ವಿನ್ಯಾಸ ಮೊದಲು ವಿವರಿಸಲ್ಪಟ್ಟಿದ್ದು ಇವರಿಂದ. ಸರಿಯಾದ ಉತ್ತರ ವ್ಯಾಟ್ಸನ್ ಮತ್ತು Crick. Option C is the right answer. Watson ಮತ್ತು ಕ್ರಿಕ್ ಇವರು ಮೊಟ್ಟ ಮೊದಲಿಗೆ DNA ವಿನ್ಯಾಸವನ್ನು ವಿವರಿಸಿದರು. DNA. ಸೂಕ್ಷ್ಮ ಪ್ರಸರಣ ಎಂದರೆ ಇದಾಗಿದೆ. ಸೊ ಸೂಕ್ಷ್ಮ ಪ್ರಸರಣ ಅಂದರೆ ಪ್ರಣಾಳೀಯ ಜೀವಕೋಶಗಳ ಪ್ರಸರಣವಾಗಿದೆ. ಪ್ರಣಾಳೀಯ ಜೀವಕೋಶಗಳ ಪ್ರಸರಣವನ್ನು ಒಟ್ಟಾಗಿ ನಾವು ಸೂಕ್ಷ್ಮ ಪ್ರಸರಣ ಅಂತ ಕರಿತೀವಿ. ಸೂಕ್ಷ್ಮ ಪ್ರಸರಣ. ಜೀನ್ಗಳ ರೂಪಾಂತರಕ್ಕೆ ಕಾರಣವಾದ ಮಧ್ಯವರ್ತಿಯನ್ನು ಈ ರೀತಿ ಕರೀತಾರೆ. ಸರಿಯಾದ ಉತ್ತರ ವಿಕೃತಿ ಜನಕ ಅಂತ ಕರೀತಾರೆ. ವಿಕೃತಿ ಜನಕ ಅಂತ ಕರೀತಾರೆ. ಇದಕ್ಕೆ ಮ್ಯುಟೇಜನ್ ಅಂತ ಕೂಡ ಕರೆಯಲಾಗುತ್ತೆ. ಮ್ಯುಟೇಜನ್ ಅಥವಾ ವಿಕೃತಿ ಜನಕ ಅಂತ ಕರೀತಾರೆ. ಆನುವಂಶಿಕ ಸಂಗತಿಗಳ ವಾಹಕಗಳು ಇವಾಗಿವೆ. ಸರಿಯಾದ ಉತ್ತರ ಗ್ಯಾಮೇಟುಗಳು. ಗ್ಯಾಮೇಟುಗಳು ಅನುವಂಶೀಯ ಸಂಗತಿಗಳ ಪ್ರಮುಖ ವಾಹಕಗಳಾಗಿವೆ. So option C is the right answer. ಕೆಳಗಿನವುಗಳಲ್ಲಿ ಯಾವುದು RNAಯಲ್ಲಿ ಅಸ್ತಿತ್ವದಲ್ಲಿ ಇದ್ದು DNAನಲ್ಲಿ ಇರೋದಿಲ್ಲ? RNAನಲ್ಲಿ ಇರುತ್ತೆ, DNAಯಲ್ಲಿ ಇರೋದಿಲ್ಲ ಅಂತ. ಸರಿಯಾದ ಉತ್ತರ uracil. Option B is the right answer. ಮಾನವ ಸಂತತಿಗಳ ಆನುವಂಶಿಕ ಗುಣಗಳನ್ನು ಉತ್ತಮಪಡಿಸುವ ವಿಜ್ಞಾನಕ್ಕೆ, ಆನುವಂಶಿಕ ಗುಣಗಳನ್ನು ಉತ್ತಮಪಡಿಸುವ ವಿಜ್ಞಾನಕ್ಕೆ ಏನಂತೇಳಿ ಕರೀತಾರೆ? ಸರಿಯಾದ ಉತ್ತರ ಯುಜೆನಿಕ್ಸ್. ಇದಕ್ಕೆ ಯುಜೆನಿಕ್ಸ್ ಅಂತ ಕರೀತಾರೆ. Option C is the right answer. ಜೀವಿಯ ಜೀವ ವೈಜ್ಞಾನಿಕ ವಿಶಿಷ್ಟ ಗುಣಲಕ್ಷಣಗಳಿಗೆ ಕಾರಣವಾದ ಆನುವಂಶಿಕವಾಗಿ ಬಂದ ಸಂಗತಿ ಯಾವುದು? ಸರಿಯಾದ ಉತ್ತರ ಜೀನ್. DNA ಸಂಶ್ಲೇಷಣೆಯನ್ನು ಈ ರೀತಿ ಕೂಡ ಕರೀತಾರೆ. ಸರಿಯಾದ ಉತ್ತರ DNA ಸಂಶ್ಲೇಷಣೆಯನ್ನು ಪುನರಾವರ್ತನೆ ಅಂತ ಕೂಡ ಕರೀತಾರೆ. ಪುನರಾವರ್ತನೆ ಅಂತ ಕೂಡ ಕರೆಯುತ್ತಾರೆ. ಕೆಳಗಿನ ಯಾವ ಸಕ್ಕರೆಯು ನ್ಯೂಕ್ಲಿಕ್ ಆಸಿಡ್ ಅಲ್ಲಿ, ನ್ಯೂಕ್ಲಿಕ್ ಆಮ್ಲದಲ್ಲಿ ಸಿಗತ್ತೆ ನಮಗೆ? ಸರಿ ಉತ್ತರ ಡಿಆಕ್ಸಿರೈಬೋಸ್. ಡಿಆಕ್ಸಿರೈಬೋಸ್ ಇದೆಯಲ್ಲ, ಇದು ನ್ಯೂಕ್ಲಿಕ್ ಆಸಿಡ್ ಅಲ್ಲಿ ಕೂಡ ಸಿಗತ್ತೆ.
ಕೆಳಗಿನ ಯಾವ ಸಸ್ಯಗಳಲ್ಲಿ ಗ್ರೆಗರ್ ಮೆಂಡಲ್ ತನ್ನ ಪ್ರಯೋಗವನ್ನು ಮಾಡ್ತಾರೆ? ಸರಿಯಾದ ಉತ್ತರ ಬಟಾಣಿ ಸಸ್ಯ. ಬಟಾಣಿ ಸಸ್ಯದಲ್ಲಿ ಗ್ರೆಗರ್ ಮೆಂಡಲ್ ತಮ್ಮ ಪ್ರಯೋಗವನ್ನು ಮಾಡಿದರು. ವರ್ಣತಂತುಗಳು ಎಲ್ಲಿರ್ತವೆ? ಸರಿಯಾದ ಉತ್ತರ ವರ್ಣತಂತುಗಳು ನ್ಯೂಕ್ಲಿಯಸ್ನ ಒಳಗೆ ಇರ್ತವೆ. ನ್ಯೂಕ್ಲಿಯಸ್ ಒಳಗೆ ಇರ್ತವೆ. Option A is the right answer. ಇದು ಪೋಷಕರಿಂದ ಸಂತತಿಗೆ ಆನುವಂಶಿಕ ಪಾತ್ರಗಳ ಅಧ್ಯಯನವಾಗಿದೆ. ಪೋಷಕರಿಂದ ಸಂತತಿಗೆ ಆನುವಂಶಿಕ ಪಾತ್ರಗಳ ಅಧ್ಯಯನವಾಗಿದೆ. ಸರಿಯಾದ ಉತ್ತರ ಆಪ್ಷನ್ ಎ ಜೆನೆಟಿಕ್ಸ್. ಜೀವಿಯ ಆನುವಂಶಿಕ ಗುಣಲಕ್ಷಣಗಳಿಂದ ನಿಯಂತ್ರಿಸಲ್ಪಡುವುದು ಯಾವುದು? ಸರಿಯಾದ ಉತ್ತರ DNA. ಇದು ಜೀವಿಯ ಆನುವಂಶಿಕ ಗುಣಲಕ್ಷಣಗಳಿಂದ ನಿಯಂತ್ರಿಸಲ್ಪಡುತ್ತೆ. ಮಾನವ ಗ್ಯಾಮೆಟ್ನಲ್ಲಿ ಎಷ್ಟು ಜೊತೆ ವರ್ಣತಂತುಗಳು ಇವೆ? ಎಷ್ಟು ಜೊತೆ ಅಂತ ಕೇಳ್ತಾರೆ. ಎಷ್ಟು ಜೊತೆ? ಸರಿಯಾದ ಉತ್ತರ 23 ಜೊತೆ ವರ್ಣತಂತುಗಳಿದೆ. ಒಟ್ಟಾರೆ ಎಷ್ಟು ಕೇಳಿದ್ರೆ 46 ವರ್ಣತಂತುಗಳಿರ್ತವೆ. ಎಷ್ಟು ಜೊತೆ ಅಂತ ಕೇಳಿದಾಗ 23 ಜೊತೆ. ಆನುವಂಶಿಕತೆಯ ಘಟಕ ಯಾವುದು? ಆನುವಂಶಿಕತೆಯ ಘಟಕ ಯಾವುದು ಅಂತ ಕೇಳಿದ್ರೆ ಸರಿಯಾದ ಉತ್ತರ gene. Option B is the right answer. ಕೆಳಗಿನವುಗಳಲ್ಲಿ ಯಾವುದು ಆನುವಂಶಿಕ ರೋಗವಲ್ಲ? ಸರಿಯಾದ ಉತ್ತರ ಸೀರಪ್ತಾಲ್ಮಿಯಾ. ಸೀರಪ್ತಾಲ್ಮಿಯಾ ಇದೆಯಲ್ಲ, ಇದು ಆನುವಂಶಿಕತೆಯ ರೋಗವಲ್ಲ. Option D is the right answer. ಮೆಂಡಲನ ಎರಡನೇ ನಿಯಮ ಯಾವುದು? ಸೊ ಗ್ರೆಗರ್ ಮೆಂಡಲ್ನ ಎರಡನೆಯ ನಿಯಮ ಸ್ವತಂತ್ರ ವಿಂಗಡಣೆ. Option B is the right answer, ಸ್ವತಂತ್ರ ವಿಂಗಡಣೆ. ಜನನ ನಿಯಂತ್ರಣದ ಮಾತ್ರೆಗಳು ಏನನ್ನು ನಿಯಂತ್ರಣ ಮಾಡ್ತವೆ? ಸರಿಯಾದ ಉತ್ತರ ಗರ್ಭಧಾರಣೆಯನ್ನು ನಿಯಂತ್ರಣ ಮಾಡ್ತವೆ. Option C is the right answer. ಭೂಮಿಯ ಮೇಲ್ಮೈಗೆ ಹತ್ತಿರದಲ್ಲಿ ಶೀತಲವಾದ ಸಾಂದ್ರ ಗಾಳಿಯ ಗುರುತ್ವಾಕರ್ಷಣ ಚಲನೆಯಿಂದ ಉಂಟಾಗುವ ಶೀತಲ ಇಳಿಜಾರು ಮುಖದ ಗಾಳಿಯನ್ನು ಈ ರೀತಿ ಕರೀತಾರೆ. ಸರಿಯಾದ ಉತ್ತರ ಕೆಟ್ಟ ಬ್ಯಾಟಿಕ್ ಗಾಳಿಗಳು ಅಂತ ಕರೀತಾರೆ. ಕೆಟ್ಟ ಬ್ಯಾಟಿಕ್ ಗಾಳಿಗಳು. Option C is the right answer. ಭೂಮಿಯ ಮೇಲ್ಮೈಯಲ್ಲಿ ವ್ಯಕ್ತಿಯೊಬ್ಬನ ತೂಕವು ಭೂಮಧ್ಯ ರೇಖೆಗಿಂತ ಧ್ರುವಗಳ ಬಳಿ ಹೆಚ್ಚಾಗಿರುತ್ತೆ. ಇದಕ್ಕೆ ಕಾರಣ ಏನು? ಒಬ್ಬ ವ್ಯಕ್ತಿಯ ತೂಕ ಭೂಮಧ್ಯ ರೇಖೆಗಿಂತ ಧ್ರುವದ ಬಳಿ ಹೆಚ್ಚಾಗಿರುತ್ತಲ್ಲ, ಇದಕ್ಕೆ ರೀಸನ್ ಏನು ಅಂತ. ಸರಿ ಉತ್ತರ ಆಪ್ಷನ್ ಬಿ, ಭೂಮಿಯ ಧ್ರುವ ಪ್ರದೇಶಗಳು ಚಪ್ಪಟೆಯಾಗಿದ್ದು ಭೂಮಧ್ಯ ರೇಖೆಯ ಬಳಿ ಉಬ್ಬಿರುತ್ತೆ. ಹಾಗಾಗಿ ಅದರ ಜೊತೆಗೆ ಭೂಮಿಯ ಧ್ರುವಗಳಲ್ಲಿ ಗುರುತ್ವಾಕರ್ಷಣ ಶಕ್ತಿ ಕೂಡ ಜಾಸ್ತಿ ಇರುತ್ತೆ. ನಮ್ಮ ತಲೆಯ ಮೇಲೆ ನೇರವಾಗಿ ನೋಡಿದಾಗ ಕಂಡುಬರುವುದಕ್ಕಿಂತ ಉದಯಿಸ್ತಿರುವ ಇಲ್ಲ ಅಸ್ತಮಿಸ್ತಿರುವ ಚಂದ್ರನ ಗಾತ್ರ ದೊಡ್ಡದಾಗಿರುತ್ತೆ. ಇದಕ್ಕೆ ಕಾರಣ ಏನು? ಸರಿ ಉತ್ತರ ಇದು ಕೇವಲ ದೃಷ್ಟಿಭ್ರಮೆ.
ಸೈಟ್ ಇಲ್ಯೂಷನ್ ಅಂತ ಕರಿತೀವಿ ಇದು ಜಸ್ಟ್. ಗುರುತ್ವಾಕರ್ಷಣೆಯನ್ನು ಕಂಡು ಹಿಡಿದ ವಿಜ್ಞಾನಿ ಯಾರು? ಸರಿಯಾದ ಉತ್ತರ ಐಸಾಕ್ ನ್ಯೂಟನ್. ಆ್ಯಕ್ಚುಲಿ ಇದು ಮೊದಲೇ ಇತ್ತು, ಅದನ್ನು ಇವರು ಇದು ಗುರುತ್ವಾಕರ್ಷಣೆ ಶಕ್ತಿ ಅಂತೇಳಿ ಹೇಳಿದರು, ಕಂಡುಹಿಡಿದ್ರು. So option D is the right answer. ಯಾವುದೇ ವಸ್ತುವಿನ ಭಾರ ಭೂಮಿಯ ಬೇರೆ ಬೇರೆ ಪ್ರದೇಶಗಳಿಗೆ ಹೋಲಿಕೆ ಮಾಡಿದಾಗ ಯಾವ ರೀತಿ ಇರುತ್ತೆ? ಸರಿಯಾದ ಉತ್ತರ ಇದು ಧ್ರುವ ಮತ್ತು ಮೇಲ್ಮೈಗಳಲ್ಲಿ ಸಮನಾಗಿರುತ್ತೆ. ಧ್ರುವ ಮತ್ತು ಮೇಲ್ಮೈನಲ್ಲಿ ಹೆಚ್ಚಾಗಿರುತ್ತೆ. ಇದು ಸಮನಾಗಿರುತ್ತೆ ಅಂದರೆ ಹೆಚ್ಚಾಗಿರುತ್ತೆ. ಒಂದು ವಸ್ತುವಿನ ಬಲ ಅಧಿಕವಾಗಿರುವುದು ಎಲ್ಲಿ? ಬಲ ಅಧಿಕವಾಗಿರುವುದು ಎಲ್ಲಿ ಕೇಳಿದ್ರೆ ನಿರ್ವಾತದಲ್ಲಿ. ನಿರ್ವಾತದಲ್ಲಿ ಒಂದು ವಸ್ತುವಿನ ಬಲ ಅಥವಾ ಭಾರ ಹೆಚ್ಚಾಗಿರುತ್ತೆ. ಗುರುತ್ವದಿಂದ ಉಂಟಾದ ವೇಗೋತ್ಕರ್ಷವು ಯಾವುದರಿಂದ ಮುಕ್ತವಾಗಿರುತ್ತೆ? ಸರಿಯಾದ ಉತ್ತರ ಮೇಲಿನ ಎಲ್ಲದರಿಂದ ಮುಕ್ತವಾಗಿರುತ್ತೆ. ಅಂದರೆ ವಸ್ತುವಿನ ಘನರಾಶಿ ಇರ್ಬೋದು, ವಸ್ತುವಿನ ಗಾತ್ರ ಇರ್ಬೋದು, ವಸ್ತುವಿನ ಆಕಾರ ಇರ್ಬೋದು, ಇವೆಲ್ಲವುದರಿಂದನೂ ಕೂಡ ಮುಕ್ತವಾಗಿರುತ್ತೆ. ಏನು? ಗುರುತ್ವದಿಂದ ಉಂಟಾದ ವೇಗೋತ್ಕರ್ಷ. ಚಂದ್ರನ ಮೇಲ್ಮೈಯಿಂದ ಭೂಮಿಗೆ ಒಂದು ಬಂಡೆಗಲ್ಲನ್ನು ತಂದರೆ ಅದರ ದ್ರವ್ಯರಾಶಿ ಮತ್ತು ತೂಕದಲ್ಲಿ ಆಗುವಂಥ ವ್ಯತ್ಯಾಸ ಏನು? ಸರಿಯಾದ ಉತ್ತರ ಆಪ್ಷನ್ ಬಿ, ಅದರ ತೂಕ ಬದಲಾಗುತ್ತೆ, ದ್ರವ್ಯರಾಶಿ ಬದಲಾಗಲ್ಲ. Option B is the right answer. ಸೌರ ವ್ಯೂಹದಲ್ಲಿ ಭೂಮಿಯ ಕಕ್ಷೆಯು ಈ ಆಕಾರದಲ್ಲಿದೆ. ಸರಿಯಾದ ಉತ್ತರ ದೀರ್ಘ ವೃತ್ತಾಕಾರದಲ್ಲಿದೆ. ಸೌರವ್ಯೂಹದಲ್ಲಿ ಭೂಮಿಯ ಕಕ್ಷೆ ದೀರ್ಘ ವೃತ್ತಾಕಾರದಲ್ಲಿದೆ. Option B is the right answer. ಭೂಮಧ್ಯ ರೇಖೆಯಿಂದ ಧ್ರುವಗಳ ಕಡೆಗೆ ನಾವು ಹೋಗುತ್ತಿದ್ದಂತೆ ಗುರುತ್ವದ ವೇಗೋತ್ಕರ್ಷವು ಏನಾಗುತ್ತೆ? ಸರಿಯಾದ ಉತ್ತರ ಹೆಚ್ಚುತ್ತದೆ. ಆಪ್ಷನ್ ಸಿ ಹೆಚ್ಚುತ್ತದೆ. ನಿರ್ದಿಷ್ಟ ವಸ್ತುವಿನ ತೂಕ ಭೂಮಿಯ ಮೇಲ್ಮೈನಲ್ಲಿ ಗರಿಷ್ಠವಾಗಿರುತ್ತೆ. Option D is the right answer. ಭೂಮಿಯ ಮೇಲ್ಮೈನಲ್ಲಿ ಗರಿಷ್ಠವಾಗಿರುತ್ತೆ. ಒಂದು ವಸ್ತುವಿನ ತೂಕವು ಕಲ್ಕತ್ತಾಗಿಂತಲೂ ಕಾಶ್ಮೀರದಲ್ಲಿ ಹೆಚ್ಚು ಯಾಕೆ? ಸರಿಯಾದ ಉತ್ತರ ಆಪ್ಷನ್ ಬಿ, ಗುರುತ್ವಾಕರ್ಷಣ ಶಕ್ತಿ ಕಲ್ಕತ್ತಾಗಿಂತ ಕಾಶ್ಮೀರದಲ್ಲಿ ಹೆಚ್ಚಾಗಿರುತ್ತೆ, ಆ ಕಾರಣಕ್ಕೋಸ್ಕರ. ತೇಲುತ್ತಿರುವ ಹಡಗಿನ ಗುರುತ್ವ ಕೇಂದ್ರ ಏನಾಗಿರುತ್ತೆ? ಸರಿಯಾದ ಉತ್ತರ ಆಪ್ಲವ ಕೇಂದ್ರದ ಕೆಳಗಿರುತ್ತದು. ಆಪ್ಲವ ಕೇಂದ್ರದ ಕೆಳಗಡೆ ತೇಲುತ್ತಿರುವ ಹಡಗಿನ ಗುರುತ್ವ ಕೇಂದ್ರ ಇರುತ್ತೆ. Option B is the right answer. ಲಿಫ್ಟ್ನಲ್ಲಿ ಕೆಳಗೆ ಬರುತ್ತಿರುವ ಮನುಷ್ಯ ತನ್ನ ಕೈಯಿಂದ ಒಂದು ಚೆಂಡನ್ನು ಬಿಡ್ತಾನೆ, ಆಗ ಚೆಂಡು ಏನಾಗುತ್ತೆ? ಸರಿಯಾದ ಉತ್ತರ ಚೆಂಡು ಕೆಳಗೆ ಬೀಳುತ್ತೆ, ಏನು ವ್ಯತ್ಯಾಸ ಆಗಲ್ಲ, ಚೆಂಡು ಕೆಳಗೆ ಬೀಳುತ್ತೆ.
ಸಮುದ್ರದಲ್ಲಿ ಉಬ್ಬರ ಇಳಿತಗಳು ಉಂಟಾಗೋದು ಯಾವುದರಿಂದ? ಸರಿಯಾದ ಉತ್ತರ ಆಪ್ಷನ್ ಸಿ, ಚಂದ್ರ ಮತ್ತು ಸೂರ್ಯರ ಆಕರ್ಷಣೆಯಿಂದ. Option C is the right answer. ಚಂದ್ರ ಮತ್ತು ಸೂರ್ಯನ ಆಕರ್ಷಣೆಯಿಂದ. ಇಲ್ಲಿ ಭೂಮಿ ಕೂಡ ಆಕರ್ಷಣೆಗೆ ಒಳಗಾಗುತ್ತೆ. ನಮ್ಮ ಬ್ರಹ್ಮಾಂಡದ ಯಾವುದೇ ಎರಡು ಕಾಯಗಳ ನಡುವೆ ಕಾರ್ಯನಿರ್ವಹಿಸುತ್ತಿರುವ ಆಕರ್ಷಕ ಶಕ್ತಿಯ ಹೆಸರೇನು? ಸರಿಯಾದ ಉತ್ತರ ಗುರುತ್ವಾಕರ್ಷಣ ಶಕ್ತಿ. ಗ್ರಹಗಳ ಚಲನೆಯ ಅವಧಿಯನ್ನು ಯಾವ ನಿಯಮ ತಿಳಿಸುತ್ತೆ? ಸರಿಯಾದ ಉತ್ತರ ಕೆಪ್ಲರ್ನ ಮೂರನೇ ನಿಯಮ. ಕೆಪ್ಲರ್ನ ಮೂರನೇ ನಿಯಮ ಇದೆಯಲ್ಲ, ಇದು ಗ್ರಹಗಳ ಚಲನೆಯ ಟೈಮನ್ನು, ಅವಧಿಯನ್ನು ತಿಳಿಸುತ್ತೆ. Option C is the right answer. ಭೂಕಂಪ ಶಾಸ್ತ್ರಜ್ಞರಿಂದ ನಿರ್ಣಯಿಸಲ್ಪಟ್ಟಂತೆ ಸುನಾಮಿಯ ಕಾರಣ ಏನು? ಸರಿಯಾದ ಉತ್ತರ ಸಮುದ್ರ ತಳದ ವಿರೂಪ ಮತ್ತು ನೀರಿನ ಲಂಬ ಸ್ಥಳಾಂತರ. Option C is the right answer. ಒಬ್ಬ ಮನುಷ್ಯನು ಮೇಲಕ್ಕೆ ಎತ್ತುವ ಲಿಫ್ಟ್ನಲ್ಲಿ ನಿಂತಿದ್ದಾನೆ. ಲಿಫ್ಟ್ನ ನೆಲದ ಮೇಲೆ ಉಂಟಾಗುವ ಪ್ರತಿಕ್ರಿಯಾ ಶಕ್ತಿಯು ಏನಾಗಿರುತ್ತೆ? ಸರಿ ಉತ್ತರ ಮನುಷ್ಯ ತೂಕಕ್ಕಿಂತ ಹೆಚ್ಚಾಗಿರುತ್ತೆ. Option A is the right answer. ಒಬ್ಬ ವ್ಯಕ್ತಿಯು ಕಲ್ಲು ಒಡೆಯುವಿಕೆಯಿಂದ ಗಾಯಗೊಂಡಿರ್ತಾನೆ, ಇದಕ್ಕೆ ಕಾರಣ ಏನು? ಸರಿ ಉತ್ತರ ಇದು ಪ್ರತಿಕ್ರಿಯೆ ಆಗಿರುತ್ತೆ. ಆತ ಒಡೆದಿರುವ ಕಲ್ಲು ಒಡೆದಿದ್ರಿಂದನೇ ಅದು ಬಂದು ಹಾರಿರುತ್ತೆ ಅಥವಾ ಅದರ ಚೂರು ಆತನಿಗೆ ತಾಗಿರುತ್ತೆ. ಹಾಗಾಗಿ ಇದು ಕ್ರಿಯೆಗೆ ಒಂದು ಪ್ರತಿಕ್ರಿಯೆ ಆಗಿದೆ. ಮುಕ್ತವಾಗಿ ಬೀಳುವ ಕಾಯದ ಚಲನೆಯು ಯಾವ ಚಲನೆಗೆ ಉದಾಹರಣೆಯಾಗಿದೆ? ಸರಿಯಾದ ಉತ್ತರ ಏಕರೂಪ ವೇಗವನ್ನು ಪಡೆಯುವಂಥ ಚಲನೆ. ಮುಕ್ತವಾಗಿ ಬೀಳುವಂಥ ಕಾಯ ಚಲನೆ ಏಕರೂಪವಾಗಿ ವೇಗವನ್ನು ಪಡೆಯುವಂತಹ ಒಂದು ಚಲನೆಗೆ ಉದಾಹರಣೆಯಾಗಿದೆ. Option A is the right answer. ವಾತಾವರಣದ ಗಾಳಿಯನ್ನು ಇದರಿಂದ ಹಿಡಿದಿಡಲಾಗುತ್ತೆ. ಸರಿಯಾದ ಉತ್ತರ ಗುರುತ್ವ. Option A is the right answer. Fountain pen ಯಾವ ತತ್ವದ ಮೇಲೆ ಕಾರ್ಯನಿರ್ವಹಿಸುತ್ತೆ? ಸರಿಯಾದ ಉತ್ತರ ಮೇಲ್ಮೈ ಸೆಳೆತ. Option B is the right answer. Fountain pen. ಕೆಳಗಿನ ಯಾವ ಘಟಕಗಳಲ್ಲಿ ಗಾಳಿಯ ಒತ್ತಡವನ್ನು ಅಳೆಯಲಾಗುತ್ತೆ? ಸರಿಯಾದ ಉತ್ತರ pascal. Option C is the right answer. ಲಿಫ್ಟ್ನ ವೇಗವರ್ಧನೆ ಹೆಚ್ಚಾದರೆ ಕಾಯದ ಸ್ಪಷ್ಟ ತೂಕ ಏನಾಗುತ್ತೆ? ಸರಿಯಾದ ಉತ್ತರ ನಿಜವಾದ ತೂಕಕ್ಕಿಂತ ಹೆಚ್ಚಾಗುತ್ತೆ. Option B is the right answer. ಓಟದ ಸಮಯದಲ್ಲಿ ಓಟಗಾರನ ಗುರುತ್ವಾಕರ್ಷಣೆಯ ಕೇಂದ್ರ ಯಾವ ಕಡೆ ಇರುತ್ತೆ? ಸರಿ ಉತ್ತರ ಅವನ ಕಾಲುಗಳ ಮುಂದೆ ಇರುತ್ತೆ. Option A is the right answer.
ಗ್ರಹಗಳ ಚಲನೆಯ ನಿಯಮವನ್ನು ವಿವರಿಸಿದವರು ಯಾರು? ಸರಿಯಾದ ಉತ್ತರ ಜೊಹಾನ್ಸ್ ಕೆಪ್ಲರ್. ಜೊಹಾನ್ಸ್ ಕೆಪ್ಲರ್ ಇದಾರಲ್ಲ, ಇವರು ಗ್ರಹಗಳ ಚಲನೆಯ ನಿಯಮವನ್ನು ವಿವರಿಸಿದರು. ಯಾವ ಮಾಪನವು ಗುರುತ್ವಾಕರ್ಷಣೆಯ ಬಲವನ್ನು ಅವಲಂಬಿಸಿರುತ್ತೆ? ಸರಿಯಾದ ಉತ್ತರ ತೂಕ ಇರುತ್ತಲ್ಲ, ಇದು ಗುರುತ್ವಾಕರ್ಷಣೆಯ ಬಲವನ್ನು ಅವಲಂಬಿಸಿರುತ್ತೆ. ಕಾಯದ ತೂಕವು ಕೇಂದ್ರದ ಮೂಲಕ ಕಾರ್ಯನಿರ್ವಹಿಸುವುದು. ಕಾಯದ ತೂಕ ಕೇಂದ್ರದ ಮೂಲಕ ಕಾರ್ಯನಿರ್ವಹಿಸುವುದು, ಇದಕ್ಕೆ ಕಾರಣ ಏನು? ಸರಿಯಾದ ಉತ್ತರ ಗುರುತ್ವ. ಖಾಲಿ ಸಿಲಿಂಡರ್ ಅರ್ಧದಷ್ಟು ತುಂಬಿದರೆ ಅದರ ಗುರುತ್ವಾಕರ್ಷಣೆಯ ಕೇಂದ್ರ ಏನಾಗಿರುತ್ತೆ? ಸರಿ ಉತ್ತರ ಅದು ಕೆಳಕ್ಕೆ ವರ್ಗಾಯಿಸಲಾಗಿರುತ್ತೆ. ಕೆಳಕ್ಕೆ ವರ್ಗಾಯಿಸಲಾಗಿರುತ್ತೆ. Option B is the right answer. ಗಾಜು ಈ ರಾಸಾಯನಿಕ ವಸ್ತುಗಳ ಮಿಶ್ರಣದಿಂದ ಕೂಡಿದೆ. ತುಂಬಾ ಸರಿ ಎಕ್ಸಾಮಲ್ಲಿ ಕೇಳಿದ್ದಾರೆ ಇದನ್ನ. ಗಾಜು ಯಾವ ರಾಸಾಯನಿಕ ವಸ್ತುಗಳ ಮಿಶ್ರಣದಿಂದ ಕೂಡಿದೆ ಅಂತ. ಸರಿ ಉತ್ತರ ಆಪ್ಷನ್ ಬಿ ಸೋಡಿಯಂ ಸಿಲಿಕೇಟ್ ಮತ್ತು ಕ್ಯಾಲ್ಸಿಯಂ ಸಿಲಿಕೇಟ್. ಗಾಜನ್ನು ನಿಧಾನವಾಗಿ ತಂಪುಗೊಳಿಸುವ ಪ್ರಕ್ರಿಯೆಗೆ ಏನಂತೇಳಿ ಕರೀತಾರೆ? ಸರಿಯಾದ ಉತ್ತರ ಆಪ್ಷನ್ ಬಿ ಅನಿಲನ ಅಂತ ಕರೀತಾರೆ. Option B is the right answer. ನೈಲಾನಿನಲ್ಲಿರುವ ಮಾನೋಮರ್ ಯಾವುದು? ಸರಿಯಾದ ಉತ್ತರ ಕಾರ್ಬೋಲ್ಯಾಕ್ಟಮ್. ಕಾರ್ಬೋಲ್ಯಾಕ್ಟಮ್ ಇದೆಯಲ್ಲ, ಇದು ನೈಲಾನಲ್ಲಿರುವಂತಹ ಮಾನೋಮರ್ ಆಗಿದೆ. ಸಿಮೆಂಟ್ಗೆ ಸುಣ್ಣಕಲ್ಲನ್ನು ಸೇರಿಸುವ ಉದ್ದೇಶ ಏನು? ಸರಿಯಾದ ಉತ್ತರ ಸಿಮೆಂಟ್ ರಚನೆಯನ್ನು ಉತ್ತಮಪಡಿಸಲು. ಸಿಮೆಂಟ್ ರಚನೆಯನ್ನು ಉತ್ತಮಪಡಿಸಲು ಸಿಮೆಂಟ್ಗೆ ಸುಣ್ಣದ ಕಲ್ಲನ್ನು ಸೇರಿಸಲಾಗುತ್ತೆ. Option B is the right answer. ವಿದ್ಯುತ್ ಇಸ್ತ್ರಿಪೆಟ್ಟಿಗೆ ಒಳಗಿನ ಸುರುಳಿಯಲ್ಲಿರುವ ಧಾತು ಯಾವುದು? ಸರಿಯಾದ ಉತ್ತರ nichrome. Option A is the right answer. ಅಂಟಿಸಿಕೊಳ್ಳದ ಅಡುಗೆ ಪಾತ್ರೆಗಳನ್ನು ಇವುಗಳಿಂದ ಲೇಪಿಸಲಾಗಿರುತ್ತೆ. ಸರಿಯಾದ ಉತ್ತರ ಟೆಫ್ಲಾನ್. ಪಾಲಿಥಿನ್ ಒಂದು ಬಗೆಯ ಮಾನೋಮರ್ ಆಗಿದೆ. ಯಾವ ಬಗೆಯ ಮಾನೋಮರ್ ಅಂತ ಕೇಳ್ತಾರೆ. ಸರಿಯಾದ ಉತ್ತರ ಎಥಿಲೀನ್ ಅಥವಾ ಇಥಿಲೀನ್. ಪಾಲಿಥಿನ್ ಇದೆಯಲ್ಲ, ಅಲ್ಲೇ ಇದೆ ಎಥಿಲೀನ್ ಅಂತೇಳಿ. ಸೊ ಇದು ಇಥಿಲೀನ್ ಎನ್ನುವಂಥ ಬಗೆಯ ಮಾನೋಮರ್ ಆಗಿದೆ. ಜೇಡಿ ಮಣ್ಣಿನ ಮುಖ್ಯ ರಾಸಾಯನಿಕ ಘಟಕ ಯಾವುದು? ಸರಿಯಾದ ಉತ್ತರ ಅಲ್ಯೂಮಿನಿಯಂ ಸಿಲಿಕೇಟ್. Aluminium silicate. ಕೆಳಗಿನವುಗಳಲ್ಲಿ ಯಾವುದು ಕಡಿಮೆ ತೂಕ ಮತ್ತು ಬಲಿಷ್ಠವಾದ ಪ್ಲಾಸ್ಟಿಕ್ ಮಾಡಲು ಬಳಸಲಾಗುತ್ತೆ? ಸರಿಯಾದ ಉತ್ತರ nylon. Option A is the right answer. ವಾಣಿಜ್ಯದಲ್ಲಿ ಟೆರಿಲೀನ್ ಎಂದು ಕರೆಯಲ್ಪಡುವ ವಸ್ತು ಯಾವುದು? ಟೆರಿಲೀನ್ ಅಂತ ನಾವೇನು ಕರಿತೀವಲ್ಲ, ಈ ವಸ್ತು ಯಾವುದು? ಸರಿಯಾದ ಉತ್ತರ ಸಿಂಥೆಟಿಕ್ ಫೈಬರ್. ಸಿಂಥೆಟಿಕ್ ಫೈಬರ್, ಇದಕ್ಕೆ ಟೆರಿಲೀನ್ ಅಂತ ಕರಿತೀವಿ. ನೈಲಾನ್ ಯಾವುದರ ಒಂದು ವಿಧವಾಗಿದೆ? ನೈಲಾನ್ ಇದು ಪಾಲಿಯಾಮೈಡ್ ಇದರ ಒಂದು ವಿಧವಾಗಿದೆ. ಪಾಲಿಯಾಮೈಡ್ನ ಒಂದು ವಿಧವಾಗಿದೆ. Option A is the right answer.
ಕೆಳಗಿನವುಗಳಲ್ಲಿ ಯಾವುದು ನೈಸರ್ಗಿಕ ಪಾಲಿಮರ್ ಆಗಿದೆ? ನ್ಯಾಚುರಲ್ ಪಾಲಿಮರ್ ಯಾವುದು? ಸರಿಯಾದ ಉತ್ತರ nylon. Option B is the right answer. Silk fibre ರಾಸಾಯನಿಕವಾಗಿ ಏನು? ಸಿಲ್ಕ್ ಫೈಬರ್ ಇದೆಯಲ್ಲ, ಇದು ರಾಸಾಯನಿಕವಾಗಿ ಒಂದು ಬಗೆಯ ಪ್ರೋಟೀನ್ ಆಗಿದೆ. Option C is the right answer. ಹಳೆಯ ಪುಸ್ತಕಗಳಲ್ಲಿ ಆಗಾಗ ಬ್ರೌನಿಂಗ್ ಉಂಟಾಗುತ್ತಲ್ಲ, ಸೊ ಈ ಬ್ರೌನಿಂಗ್ಗೆ ಕಾರಣ ಏನು? ಆಗಾಗ ಉಂಟಾಗುವಂತಹ ಬ್ರೌನಿಂಗ್ಗೆ ಕಾರಣ ಏನು? ಸರಿ ಉತ್ತರ ಸೆಲ್ಯುಲೋಸ್ನ ಆಕ್ಸಿಡೀಕರಣ. Option D is the right answer. ಕೆಳಗಿನವುಗಳಲ್ಲಿ ಯಾವುದು ಜೈವಿಕ ವಿಘಟನೆಯ ವಸ್ತು? ಸರಿಯಾದ ಉತ್ತರ ಪೇಪರ್. ಕೆಳಗಿನವುಗಳಲ್ಲಿ ಯಾವುದು ವಾಣಿಜ್ಯ ಶಕ್ತಿಯ ಮೂಲವಾಗಿದೆ? ಸರಿಯಾದ ಉತ್ತರ ನೈಸರ್ಗಿಕ ಅನಿಲ. Option D is the right answer. ಬಣ್ಣಗಳ ತಯಾರಿಕೆಯಲ್ಲಿ ಕೆಳಗಿನ ಯಾವ ಸಸ್ಯಜನ್ಯ ಎಣ್ಣೆಯನ್ನು ಬಳಸಲಾಗುತ್ತೆ? ಸರಿಯಾದ ಉತ್ತರ ಲಿಂಗ್ಸೈಡ್ ಎಣ್ಣೆ. ಲಿಂಗ್ಸೈಡ್ ಎಣ್ಣೆಯನ್ನು ಬಣ್ಣಗಳ ತಯಾರಿಕೆಯಲ್ಲಿ ಬಳಸಲಾಗುತ್ತೆ. ಬಣ್ಣಗಳ ತಯಾರಿಯಲ್ಲಿ ಬಳಸಲಾಗುತ್ತೆ, ತಯಾರಿಕೆಯಲ್ಲಿ ಬಳಸಲಾಗುತ್ತೆ. ಸಾಬೂನು ಉತ್ಪಾದನೆಯಲ್ಲಿ ಪಡೆಯುವ ಉಪ ಉತ್ಪನ್ನ ಯಾವುದು? ಸರಿ ಉತ್ತರ glycerol. Option B is the right answer. ಬಟ್ಟೆಗಳನ್ನು ಉತ್ತಮವಾಗಿ ಸ್ವಚ್ಛಗೊಳಿಸಲು ಸೋಪ್ ಸಹಾಯ ಮಾಡುತ್ತೆ, ಯಾವ ರೀತಿಯಾಗಿ? ಸರಿ ಉತ್ತರ ಆಪ್ಷನ್ ಬಿ, ಇದು ದ್ರಾವಣದ ಮೇಲ್ಮೈ ಒತ್ತಡವನ್ನು ಕಡಿಮೆ ಮಾಡುತ್ತೆ. ಮಾರ್ಜಕಗಳು ಏನಾಗಿವೆ? ಸೊ ಮಾರ್ಜಕಗಳಿದೆಯಲ್ಲ, ಇವು ಸಲ್ಫೋನಿಕ್ ಆಮ್ಲ ಮತ್ತು ಆಮ್ಲಗಳ ಸೋಡಿಯಂ ಲವಣಗಳಾಗಿವೆ. ಸಲ್ಫೋನಿಕ್ ಆಮ್ಲಗಳ ಸೋಡಿಯಂ ಲವಣಗಳಾಗಿವೆ. ಕುಂಕುಮದಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಲೋಹ ಯಾವುದು? ಸರಿಯಾದ ಉತ್ತರ ಸೀಸ. Option B is the right answer. Hydrogen ಬಾಂಬನ್ನು ಅಭಿವೃದ್ಧಿಪಡಿಸಿದವರು ಯಾರು? ಸರಿಯಾದ ಉತ್ತರ ಎಡ್ವರ್ಡ್ ಟೆಲ್ಲರ್. Edward Teller. ಬಟ್ಟೆ ಮತ್ತು ಪಾತ್ರೆಗಳನ್ನು ಸ್ವಚ್ಛಗೊಳಿಸಲು ಬಳಸುವ ಡಿಟರ್ಜೆಂಟ್ಗಳು ಯಾವುವು? ಸರಿಯಾದ ಉತ್ತರ ಸಲ್ಫೋನೇಟ್ಸ್, ಸಲ್ಫೋನೇಟ್ಗಳು. ಕಣ್ಣೀರಿನಲ್ಲಿರುವಂತಹ ಅನಿಲ ಯಾವುದು? ಸರಿಯಾದ ಉತ್ತರ ಕಾರ್ಬೋನಿಲ್ ಕ್ಲೋರೈಡ್. ಕಾರ್ಬೋನಿಲ್ ಕ್ಲೋರೈಡ್ ಇದು ಕಣ್ಣೀರಿನಲ್ಲಿ ಕಂಡುಬರುತ್ತೆ. Option B is the right answer. ಡಿಟರ್ಜೆಂಟ್ಗಳು ಈ ತತ್ವದ ಮೇಲೆ ಕೆಲಸ ನಿರ್ವಹಿಸುತ್ತೆ. ಸರಿಯಾದ ಉತ್ತರ ಮೇಲ್ಮೈ ಸೆಳೆತ. Option B is the right answer. ಸ್ನೇಹಿತರೆ, ಇದು ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ 100ಕ್ಕೂ ಅಧಿಕ ಪ್ರಮುಖ ಪ್ರಶ್ನೋತ್ತರಗಳು. ಸ್ನೇಹಿತರೆ, PDO ಎಕ್ಸಾಮ್ಗಾಗಿ ಪ್ರಮುಖ ಪ್ಲೇಲಿಸ್ಟ್ಗಳನ್ನು ಕೊಟ್ಟಿದ್ದೀವಿ. ಒಂದು ಕನ್ನಡ ವ್ಯಾಕರಣ ಮಾಲಿಕೆ. ಕನ್ನಡ ವ್ಯಾಕರಣ ಮಾಲಿಕೆಯಲ್ಲಿ ನಿಮಗೆ PDO ಕಡ್ಡಾಯ ಕನ್ನಡ ಮತ್ತು ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂಥ ಕನ್ನಡ ವ್ಯಾಕರಣ ಮಾಲಿಕೆ ಒಂದು ಪ್ಲೇಲಿಸ್ಟ್ ಇದೆ. ಇದರಲ್ಲಿ ನಿಮಗೆ ವ್ಯಾಕರಣದ ಎಲ್ಲ ಅಂಶಗಳು, ಅಲಂಕಾರದಿಂದ ಹಿಡಿದು ವರ್ಣಮಾಲೆಯಿಂದ ಹಿಡಿದು ಅಲಂಕಾರದವರೆಗೆ ಎಲ್ಲ ಅಂಶಗಳು ಸಿಗ್ತವೆ. 31 ಚಾಪ್ಟರ್ನ ಆನ್ಬೋರ್ಡ್ ಟೀಚಿಂಗ್ ಇದೆ, 31 ವಿಡಿಯೋಗಳಿದೆ, ಸದುಪಯೋಗ ಮಾಡ್ಕೊಳ್ಳಿ. Mental ability master video series, ಮೆಂಟಲ್ ಎಬಿಲಿಟಿಯ ಎಲ್ಲ ಚಾಪ್ಟರ್ಗಳು, 33 ಚಾಪ್ಟರ್ಗಳನ್ನು ಆನ್ಬೋರ್ಡ್ ಟೀಚಿಂಗ್ ಮಾಡಲಾಗಿದೆ. ಪ್ರಮುಖ ಉದಾಹರಣೆಗಳನ್ನು ತೆಗೆದುಕೊಂಡು ಇದರ ಸದುಪಯೋಗ ಮಾಡಿಕೊಳ್ಳಿ. PDO model papers, PDO model paper ಸರಣಿ, ಈ ಸರಣಿಯಲ್ಲಿ ಕೂಡ 15ಕ್ಕೂ ಹೆಚ್ಚು ಮಾಡೆಲ್ ಪೇಪರ್ಗಳು ಸಿಗ್ತವೆ ನಿಮಗೆ, ಇದರ ಸದುಪಯೋಗ ಮಾಡಿಕೊಳ್ಳಿ. ಹಾಗೆಯೇ 2023 ಮತ್ತು 24ರ ಕಂಪ್ಲೀಟ್ ಕರೆಂಟ್ ಅಫೇರ್ಸ್, ಈ ಎಲ್ಲ ಪ್ಲೇಲಿಸ್ಟ್ಗಳ ಸದುಪಯೋಗ ಮಾಡ್ಕೊಳ್ಳಿ. ಈ ಎಲ್ಲ ಪ್ಲೇಲಿಸ್ಟ್ಗಳು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀವಿ. ಈ ಎಲ್ಲ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.